ನಮಸ್ಕಾರ, ಫ್ರೀಡಮ್ ನ್ಯೂಸ್ಗೆ ಸ್ವಾಗತ. ನಾನು ಭೀಮೇಶ್ ಗೋನಾಳ್. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ಏನಿದೆ ಅದನ್ನು ಖಂಡಿಸ್ತಾ ಇದ್ದಾರೆ ಬಿಜೆಪಿ ನಾಯಕರೆಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ. ಸಿಎಂ ನಾಯಕ ಅಂದ್ರೆ ಸಿಎಂ ಮನೆಗೆ ಈ ನಾಯಕರೆಲ್ಲರೂ ಕೂಡ ಮುತ್ತಿಗೆ ಹಾಕೋಕೆ ಪ್ರಯತ್ನ ಮಾಡಿದ್ರು. ಬಿಜೆಪಿ ನಾಯಕರೆಲ್ಲರೂ ಕೂಡ ಏನು ಜೈಲಿನಲ್ಲಿ ರಾಜಾತಿಥ್ಯ ಕೊಡ್ಲಾಗ್ತಾ ಇದೆ, ಅದೇ ಒಂದು ವಿಚಾರವಾಗಿ ಸಿಎಂ ಮನೆಗೆ ಬಿಜೆಪಿ ನಾಯಕರು ಮುತ್ತಿಗೆ ಹಾಕೋಕೆ ಯತ್ನ ಮಾಡಿದ್ರು, ಪ್ರಯತ್ನ ಮಾಡಿದ್ರು. ಹೀಗಾಗಿ ಈ ಒಂದು ವಿಚಾರವಾಗಿ ಬಿಜೆಪಿ ನಾಯಕರನ್ನು ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಸಿಎಂ Siddaramaiah ಅವರೊಂದು ನಿವಾಸಕ್ಕೆ ಮುತ್ತಿಗೆ ಹಾಕಲು ಪ್ರಯತ್ನ ಮಾಡಿದ್ರು. ರೇಸ್ ಕೋರ್ಸ್ ರಸ್ತೆ ಬಳಿ ಇರುವಂತಹ ಒಂದು ರಸ್ತೆಯನ್ನು ತಡೆದು ಪ್ರತಿಭಟನೆ ಮಾಡ್ತಾ ಇದ್ರು. ಬ್ಯಾರಕ್ಕೆ ಏರಿದಂತಹ ಸಿಟಿ ರವಿ, ಚಲವಾದಿ ನಾರಾಯಣಸ್ವಾಮಿ ಅವರೆಲ್ಲರೂ ಕೂಡ ಅವರ ಜೊತೆಗೆ ವಿರೋಧ ಪಕ್ಷದ ನಾಯಕವಾಗಿರುವಂತಹ ಆರ್ ಅಶೋಕ್ ಮತ್ತೆ BY Vijayendra, ಬಿಜೆಪಿ ರಾಜ್ಯಾಧ್ಯಕ್ಷ ಸಿಟಿ ರವಿ, ಧೀರಜ್ ಮುನಿರಾಜು ಸೇರಿ ಹಲವರು ಪೊಲೀಸರನ್ನ ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವರೆಲ್ಲರೂ ಕೂಡ ಪೊಲೀಸರ ವಶದಲ್ಲಿದ್ದಾರೆ. ಒಂದು ACP, 2 inspector, 3 PSIಗಳು ಸೇರಿ 30ಕ್ಕೆ ಹೆಚ್ಚು ಸಿಬ್ಬಂದಿಗಳಿದ್ರು ಪೊಲೀಸರಲ್ಲಿ. ಬಿಜೆಪಿ ನಾಯಕರ ಒಂದು ಪ್ರತಿಭಟನೆ ಸ್ಥಳದಲ್ಲಿ ಸ್ವಲ್ಪ ಸಮಯ ಉದ್ವಿಗ್ನ ಒಂದು ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನು ಕೈದಿಗಳು ಒಂದು ರೀತಿಯಲ್ಲಿ ರಾಜಾತಿಥ್ಯವನ್ನು ಅನುಭವಿಸ್ತಾ ಇದ್ರು, ಸಕಲ ಸವಲತ್ತುಗಳನ್ನು ಕೊಟ್ಟಿದ್ರು. ಹೀಗಾಗಿ ಈ ವಿಚಾರಗಳು ಹೊರಗಡೆ ಬಂದಿತ್ತು. ಇದೇ ವಿಚಾರವಾಗಿ ಬಿಜೆಪಿ ನಾಯಕರೀಗ ಸಿಡಿದಿದ್ದಾರೆ, ಹೋರಾಟವನ್ನು ಮಾಡೋಕೆ ಮುಂದಾಗಿದ್ರು. ಇದೇ ವಿಚಾರವಾಗಿ ಮುಖ್ಯಮಂತ್ರಿ Siddaramaiah ಅವರ ಒಂದು ಮನೆಗೆ ಮುತ್ತಿಗೆ ಹಾಕೋಕೆ ಯತ್ನವನ್ನ ಮಾಡಿದ್ರು, ಪ್ರಯತ್ನವನ್ನ ಮಾಡಿದ್ರು. ಹೀಗಾಗಿ ಪೊಲೀಸರು ಅವರೆಲ್ಲರನ್ನು ಕೂಡ ಬಂಧಿಸಿದ್ದಾರೆ, ಬಿಜೆಪಿ ನಾಯಕರನ್ನ ಬಂಧಿಸಿದ್ದಾರೆ, ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಏನು ಮುಖ್ಯಮಂತ್ರಿಯ ಮನೆಗೆ ಮುತ್ತಿಗೆ ಹಾಕುವಂತಹ ಒಂದು ಪ್ರಯತ್ನ ಮಾಡಿದ್ರು. ಆ ಒಂದು ವಿಚಾರವಾಗಿ ವಿರೋಧ ಪಕ್ಷ ನಾಯಕರಂತ ಆರ್ ಅಶೋಕ್ ಆಗಿರಬಹುದು, BY Vijayendra ಆಗಿರಬಹುದು, ಧೀರಜ್ ಮುನಿರಾಜು ಆಗಿರಬಹುದು, ಸಿಟಿ ರವಿ ಆಗಿರಬಹುದು, ಹೀಗೆ ಸಾಕಷ್ಟು ಜನ ಬಿಜೆಪಿ ಮುಖಂಡರಿದ್ರು. ಅಲ್ಲಿ ಅಶ್ವಥ್ ನಾರಾಯಣ ಅವರು ಕೂಡ ಇದ್ದಾರೆ, ನೀವು ಗಮನಿಸಬಹುದು. ಒಂದು ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಮಾಡ್ತಾ ಇದ್ರು BY Vijayendra ಅವರು, ರೇಣುಕಾಚಾರ್ಯ ಅವರು, ಸಾಕಷ್ಟು ಬಿಜೆಪಿ ನಾಯಕರಿದ್ದಾರೆ ಅಲ್ಲಿ. ಹೀಗಾಗಿ ಅವರೆಲ್ಲರನ್ನೂ ಕೂಡ ವಶಕ್ಕೆ ಪಡೆಯುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ ಪೊಲೀಸರು. ಮುಖ್ಯಮಂತ್ರಿ Siddaramaiah ಅವರ ಒಂದು ಮನೆಗೆ ಮುತ್ತಿಗೆ ಹಾಕೋಕೆ ಪ್ರಯತ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಬಿಜೆಪಿ ನಾಯಕರೆಲ್ಲರನ್ನೂ ಕೂಡ ವಶಕ್ಕೆ ಪಡೆದಿದ್ದಾರೆ. ಮುಖ್ಯವಾಗಿ BY Vijayendra ಅವರನ್ನ ಗಮನಿಸ್ತಾ ಇರ್ಬೋದು, ಯಾವ ರೀತಿಯಾಗಿ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲಿ. Chalavadi Narayanaswamy, CT Ravi, R Ashok, Renukacharya, Ashwath Narayan ಎಲ್ಲರೂ ಕೂಡ ಇದ್ದಾರೆ, ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಸಿಎಂ ಮನೆಗೆ ಮುತ್ತಿಗೆ ಹಾಕ್ಬೇಕು ಈ ಒಂದು ವಿಚಾರವಾಗಿ ಅಂತ ಹೋಗಿದ್ರು. ಆದ್ರೆ ಪೊಲೀಸರಲ್ಲಿ ಸಾಕಷ್ಟು ಜನ ಇದ್ರು, 30ಕ್ಕೆ ಹೆಚ್ಚು ಪೊಲೀಸ್ ಸಿಬ್ಬಂದಿ ಇದ್ರು ಅಲ್ಲಿ. ಹೀಗಾಗಿ ಅವರೆಲ್ಲರೂ ಕೂಡ ಬಿಜೆಪಿ ನಾಯಕರ ವಶಕ್ಕೆ ಪಡೆದಿದ್ದಾರೆ. ಏನು ಜೈಲಿನಲ್ಲಿ ಈ ರೀತಿಯಾದಂಥ ಒಂದು ರಾಜಾತಿಥ್ಯ ಕೊಡ್ತಾ ಇದ್ರು, ಎಲ್ಲಾ ಸವಲತ್ತುಗಳನ್ನು ಕೊಡ್ತಾ ಇದ್ರು ಉಗ್ರರಿಗೆ, ಕೈದಿಗಳಿಗೆ, ಕೊಲೆಗಡುಕರಿಗೆ, ದುಷ್ಕರ್ಮಿಗಳಿಗೆ, ದೇಶದ್ರೋಹಿಗಳಿಗೆ, ಎಲ್ಲರಿಗೂ ಕೂಡ ಈ ರೀತಿಯಾದಂತಹ ಒಂದು ನೀವು ಸೌಲಭ್ಯವನ್ನು ಕೊಡ್ತಾ ಅಂತಂದ್ರೆ ಈಗ ಕಾನೂನು ವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ, ಸರ್ಕಾರ ಏನ್ ಮಾಡ್ತಾ ಇದೆ, ಇದೆಲ್ಲವನ್ನು ಕೂಡ ಪ್ರಶ್ನೆ ಮಾಡಿ ಸಿಎಂ ಮನೆಗೆ ಮುತ್ತಿಗೆ ಹಾಕೋಕೆ ಬಿಜೆಪಿ ನಾಯಕರು ಪ್ರಯತ್ನ ಪಟ್ಟಿದ್ರು. ಆ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು.
ಬಿಜೆಪಿ ಗಣ್ಯರ ನಾಯಕರೇನಿದ್ದಾರೆ ಅವರೆಲ್ಲರನ್ನೂ ಕೂಡ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರುವಂತಹ BY Vijayendra, Ashwath Narayan, R Ashok ವಿಪಕ್ಷ ನಾಯಕ, ಸಾಕಷ್ಟು ಜನ ನಾಯಕರಿದ್ದರು ಅಲ್ಲಿ. ಹೀಗಾಗಿ ಎಲ್ಲರನ್ನೂ ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನೀವು ಗಮನಿಸ್ತಾ ಇರ್ಬೋದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ವಿಜಯೇಂದ್ರ ಅವರನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರೆ, ಬೇರೆ ಬೇರೆ ನಾಯಕರುಗಳನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ, ಅವರ ಒಂದು ಪೊಲೀಸ್ ವ್ಯಾನ್ನಲ್ಲಿ ಹಾಕೊಂಡು ಹೋಗ್ತಾ ಇದ್ದಾರೆ, ವಶಕ್ಕೆ ಪಡೆದುಕೊಂಡಿದ್ದಾರೆ. ಪರಿಸ್ಥಿತಿಯಲ್ಲಿ ಸ್ವಲ್ಪ ಅವತ್ತು ಅಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಹೀಗಾಗಿ ಬಿಜೆಪಿಯ ಎಲ್ಲ ನಾಯಕರು, ಆಲ್ಮೋಸ್ಟ್ ಮುಖ್ಯವಾದಂತಹ ನಾಯಕರೆಲ್ಲರೂ ಕೂಡ ಪೊಲೀಸರ ವಶದಲ್ಲಿದ್ದಾರೆ. ಈಗ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಸಾಮೂಹಿಕವಾಗಿ ನಮಾಜ್ ಮಾಡಲಾಗಿದೆ. ಒಬ್ಬ ವ್ಯಕ್ತಿ ನಮಾಜ್ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. Siddaramaiah, ಖರ್ಗೆ ಇದನ್ನ ಒಪ್ತಾರೆಯೋ ಇಲ್ವೋ ಎನ್ನುವಂತಹ ಒಂದು ಪ್ರಶ್ನೆ ಮಾಡ್ತಾ ಇದೆ ಬಿಜೆಪಿ. ಯಾಕಂದ್ರೆ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏನಿದೆ ಅಲ್ಲಿ ಸಾಮೂಹಿಕವಾಗಿ ನಮಾಜ್ ಮಾಡಲಾಗಿದೆ. Siddaramaiah, ಖರ್ಗೆ ಇದನ್ನು ಒಪ್ಪುತ್ತಾರೆ ಅಂತ ಬಿಜೆಪಿ ಪ್ರಶ್ನೆ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ವಾಗ್ದಾಳಿಯನ್ನು ನಡೆಸ್ತಾ ಇದೆ. ನೋಡಿ ಏನ್ ಮಾಡ್ತಾ ಇದ್ದಾರೆ ಅಂತ. ಭದ್ರತಾ ಲೋಪ ಮತ್ತು ಓಲೈಕೆ ರಾಜಕಾರಣದ ಬಗ್ಗೆ ಬಿಜೆಪಿ ಪ್ರಶ್ನೆ ಮಾಡ್ತಾ ಇದೆ. ಅನುಮತಿ ಪಡೆದ ಮೇಲೂ ಕೂಡ RSS ನಡುವೆ ಏನು ಪಥಸಂಚಲನದ ಬಗ್ಗೆ ವಿಚಾರ ಇತ್ತು, ಸಿಎಂ ಸಿದ್ದು ಖರ್ಗೆ ನಮಾಜ್ ಬಗ್ಗೆ ಮಾತನಾಡಲಿ ಅಂತ ಬಿಜೆಪಿ ಆಗ್ರಹ ಮಾಡ್ತಾ. ಅಂದ್ರೆ ನೋಡಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಮಾಜ್ ಮಾಡಿದ್ರಲ್ಲ ಅದನ್ನ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ, ಅದಕ್ಕೇನಾದ್ರೂ ಇವ್ರು ತಗೊಂಡಿದ್ದಾರೆ ಪರ್ಮಿಷನ್ ಅಂತ ಬಿಜೆಪಿ ವಕ್ತಾರ ವಿಷಯ ಹೇಳ್ತಾ ಇದ್ದಾರೆ. ಎಕ್ಸ್ನಲ್ಲಿ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅತಿ ಹೆಚ್ಚಿನ ಭದ್ರತೆ ಇರುವಂತಹ ಒಂದು ವಿಮಾನ ನಿಲ್ದಾಣ ವಲಯದಲ್ಲಿ ಹೀಗೆ ಹೆಂಗಾಯ್ತು? ನಮಾಜ್ ಮಾಡಲು ಪೂರ್ವ ಅನುಮತಿಯನ್ನ ಪಡೆದಿದ್ದಾರೆಯೇ ಅಂತ ಕ್ವಶನ್ ಮಾಡ್ತಾ ಇದ್ದಾರೆ. ಸಂಬಂಧಿತ ಅಧಿಕಾರಿಗಳಿಂದ ಸೂಕ್ತ ಅನುಮತಿ ಪಡೆದ ನಂತರ ನಮಾಜ್ ಮಾಡಿದ್ರ ಇವರು ಅಂತ ಕ್ವಶನ್ ಮಾಡ್ತಾ ಇರುವಂಥದ್ದು. RSS ಪಥಸಂಚಲನ ನಡೆಸಿದಾಗಲೂ ಕೂಡ ಆಕ್ಷೇಪಿಸುವಂತಹ ಒಂದು ಸರ್ಕಾರ ಈಗ ನಿರ್ಬಂಧಿತ ಒಂದು ಸಾರ್ವಜನಿಕ ಪ್ರದೇಶದಲ್ಲಿ ನಮಾಜ್ ಮಾಡ್ತಿದ್ದಂತಹ ಒಂದು ಚಟುವಟಿಕೆಗಳನ್ನ ಏಕೆ ನಿರ್ಲಕ್ಷಿಸುತ್ತಾ ಇದ್ರಿ? ಯಾಕೆ ಕ್ವಶನ್ ಮಾಡ್ತಾ ಇಲ್ಲ ನಿಮ್ಮ ಸರ್ಕಾರ? ಒಂದು ವಿಮಾನ ನಿಲ್ದಾಣದಲ್ಲಿ ಸಾರ್ವಜನಿಕವಾಗಿ ಒಬ್ಬ ವ್ಯಕ್ತಿ ಬಂದು ನಮಾಜ್ ಮಾಡ್ತಾನೆ ಅಂದ್ರೆ ಅದನ್ನ ನೋಡ್ಕೊಂಡು ನೀವು ಹೆಂಗೆ ಸುಮ್ಮನೆ ಇರ್ತೀರಿ? ಯಾಕೆ ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ? ಆದ್ರೆ ನೀವು ಬರೀ RSS ಪಥಸಂಚಲನ ಮಾಡುತ್ತೆ ಅಂದ್ರೆ ನೀವು ಕ್ವಶನ್ ಮಾಡ್ತೀರಾ, ಆದ್ರೆ ಈ ವಿಚಾರದಲ್ಲಿ ನೀವು ಯಾಕೆ ಸುಮ್ಮನಿದ್ದಾರೆ, ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? Siddaramaiah ಆಗಿರ್ಲಿ, ಪ್ರಿಯಾಂಕ್ ಖರ್ಗೆ ಆಗಿರ್ಲಿ, ಮತ್ತೊಬ್ಬ ಬೇರೆ ಒಂದು ಕಾಂಗ್ರೆಸ್ ನಾಯಕರಾಗಿರ್ಲಿ, ಯಾರಾದ್ರೂ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಯಾಕೆ? ಓಲೈಕೆಯ ಒಂದು ರಾಜಕಾರಣವನ್ನ ನೀವು ಮಾಡ್ತಾ ಇದ್ದೀರಾ. ಆ ವ್ಯಕ್ತಿಯಲ್ಲಿ ನಮಾಜ್ ಮಾಡ್ತಾ ಇದ್ದಾನೆ ಅಂತಂದ್ರೆ ವಿಮಾನ ನಿಲ್ದಾಣದಲ್ಲಿ ಅವರೇನಾದ್ರೂ ಅಲ್ಲಿರುವಂತಹ ಒಂದು ವಿಮಾನ ನಿಲ್ದಾಣದ ಅಧಿಕಾರಿಗಳ ಬಳಿ ಏನಾದ್ರೂ ಪರ್ಮಿಷನ್ ತಗೊಂಡಿದ್ರಾ? ಪರ್ಮಿಷನ್ ತಗೊಂಡೆ ಅಲ್ಲಿ ಅವ್ರು ನಮಾಜ್ ಮಾಡ್ತಾ ಇದ್ದಾರಾ? ಇಲ್ಲ ತಾನೆ. ಇದ್ರ ಬಗ್ಗೆ ನೀವೇನಾದ್ರೂ ಗಮನ ಹರಿಸಿದಿರಾ? ನೀವೇನಾದ್ರೂ ಮಾತನಾಡ್ತಾ ಇದ್ದೀರಾ? ಯಾಕೆ ಸುಮ್ಮನೆ ಇದ್ದಾರಾ? RSS ವಿಚಾರ ಬಂದಾಗ ಮಾತ್ರ ನೀವು ತುಂಬಾ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತೀರಾ, ಇಲ್ಲ ಪರ್ಮಿಷನ್ ತಗೊಂಡೇ ನೀವು ಕಾರ್ಯಗಳನ್ನ ಕೆಲಸಗಳನ್ನ ಮಾಡಬೇಕು ಅಂತ ಹೇಳ್ತೀರಾ. ಹಂಗಾದ್ರೆ ಇಲ್ಲಿ ಇದು ಒಂದು ಸಾರ್ವಜನಿಕ ವಲಯ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದು, ಇಲ್ಲಿ ನಮಾಜ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ಹೆಂಗೆ? ಇದಕ್ಕೆ ಪರ್ಮಿಷನ್ ತಗೊಂಡು ಮಾಡ್ತಾ ಇದ್ದಾರಾ? RSS ಪಥಸಂಚಲನಕ್ಕೆ ಅಥವಾ ಇನ್ನೊಂದು ಬೇರೆ ಕಾರ್ಯಕ್ರಮಗಳಿಗೆ ಅನುಮತಿ ತೆಗೆದುಕೊಳ್ಬೇಕು ಅಂತ ಅನ್ನೋದಾದ್ರೆ ಈ ರೀತಿಯ ಒಂದು ಕೆಲಸವನ್ನ ಮಾಡಿದಾಗ, ನಮಾಜ್ ಮಾಡಿದಾಗ ಇದಕ್ಕೂ ಕೂಡ ಪರ್ಮಿಷನ್ ತಗೋಬೇಕಂತ ನೀವು ಹೇಳಬೇಕಲ್ಲ. ಅದು ಕೂಡ ಒಂದು ಧರ್ಮಕ್ಕೆ ಸಂಬಂಧಪಟ್ಟಿದ್ದು, ಇದು ಕೂಡ ಒಂದು ಧರ್ಮಕ್ಕೆ ಸಂಬಂಧಪಟ್ಟಿದ್ದು. ಇಂತಹ ಜಾಗಗಳಿಗೆ ಹೆಂಗೆ ನಮಾಜ್ ಮಾಡ್ತಾರೆ? ನೀವು ಇದ್ರ ಬಗ್ಗೆ ಮಾತನಾಡಿ, ಕ್ವಶನ್ ಮಾಡಿ, ಇಲ್ಲ ಕ್ರಮ ತೆಗೆದುಕೊಳ್ಳಿ ಅಂತ ಸಿಎಂ Siddaramaiah ಅವರಿಗೆ ಮತ್ತೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಇಬ್ಬರೂ ಕೂಡ ಕ್ವಶನ್ ಮಾಡಿರುವಂಥದ್ದು. ಬಿಜೆಪಿಯ ಒಂದು ವಕ್ತಾರ ಆಗಿರುವಂತಹ ವಿಜಯ್ ಪ್ರಸಾದ್ ಸರ್ಕಾರಕ್ಕೇನೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಈ ವಿಚಾರವಾಗಿ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಕೂಡ ಮಾಡ್ಕೊಂಡಿದ್ದಾರೆ. ಅಲ್ಲಿ ಏನಾಗಿದೆ ಅನ್ನುವಂಥ ವಿಚಾರವನ್ನು ಹಾಕಿ, ಫೋಟೋಗಳನ್ನು ಹಾಕಿ, ವಿಡಿಯೋವನ್ನು ಹಾಕಿ, ನೋಡಿ ಹಿಂಗೆ ಮಾಡ್ತಾ ಇದ್ದಾರಲ್ಲ, ಇದಕ್ಕೇನಾದರೂ ನೀವು ಪರ್ಮಿಷನ್ ಕೊಟ್ಟಿದ್ದೀರಾ? ನಿಮ್ಮ ಸರ್ಕಾರದಿಂದ ಬಂದಿದೆಯಾ ಅಥವಾ ಅಲ್ಲಿರುವಂತಹ ಒಂದು ಆಡಳಿತ ಮಂಡಳಿ ಏನಿದೆ, ವಿಮಾನ ನಿಲ್ದಾಣದ ಆಡಳಿತ ಅಧಿಕಾರಿಗಳೇನಿದ್ದಾರೆ, ಅವರೇನಾದರೂ ಪರ್ಮಿಷನ್ ಕೊಟ್ಟಿದ್ದಾರಾ? ಯಾರಿಂದ ತಗೊಂಡಿದ್ದಾರಾ ಅನುಮತಿ? ಅವರು ತಗೊಂಡಿಲ್ಲ. ಅದೇ ರೀತಿಯಾಗಿ RSS ಕೂಡ ತಗೊಂಡಿಲ್ಲ, ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ನಿರ್ಬಂಧ ಹೇರ್ತೀರಿ, ಅನುಮತಿ ತಗೋಬೇಕು ಅಂತ ಹೇಳ್ತೀರಿ, ಇಂಥದಕ್ಕೆ ಯಾಕೆ ನೀವು ಹೇಳಲ್ಲ? ಇಂಥದ್ರ ಬಗ್ಗೆ ನೀವು ಯಾಕೆ ಮಾತನಾಡಲ್ಲ ಅಂತ ಕ್ವಶನ್ ಮಾಡ್ತಾ ಇದ್ದಾರೆ ಬಿಜೆಪಿ ವಕ್ತಾರ ವಿಜಯ್ ಪ್ರಸಾದ್ ಏನಿದ್ದಾರೆ ಅವರು ಮಾತನಾಡ್ತಾ ಇದ್ದಾರೆ. ನೀವು ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ, ಇದ್ರ ಬಗ್ಗೆ ನೀವು ಮಾತನಾಡ್ರಿ, ಯಾಕೆ ಸುಮ್ಮನೆ ಇದ್ದಾರಾ? ನಮಾಜನ್ನ ಮಾಡೋಕೆ ಅವರು ಮೊದಲೇ ಏನಾದರೂ ಪರ್ಮಿಷನ್ ತಗೊಂಡಿದ್ರಾ ಇಲ್ವಾ? ಅದೆಲ್ಲವನ್ನು ಕೂಡ ನೀವು ಗಮನಿಸಿ ಕ್ರಮ ತೆಗೆದುಕೊಳ್ಳಿ. ಬರೀ RSS ವಿಚಾರ ಬಂದಾಗ ಮಾತ್ರ ಯಾಕೆ ನೀವು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ? ಯಾಕೆ ಬೇಡ ಅಂತ ಹೇಳ್ತಾ ಇದ್ದೀರಾ? ಯಾಕೆ ತಡಿತಾ ಇದ್ದೀರಾ? ಯಾಕೆ ನೀವು ಅದನ್ನು ತಡೆ ಹಾಕೋಕೆ ಪ್ರಯತ್ನಗಳನ್ನು ಪಡ್ತಾ ಇದ್ದೀರಾ? ಬೇಡ. ನೀವು ಮಾಡೋ ಹಾಗಿದ್ರೆ ಎಲ್ಲ ವಿಚಾರಗಳಲ್ಲೂ ಒಂದೇ ರೀತಿಯಾಗಿರಿ, ಒಬ್ರಿಗೊಂದು ರೀತಿ ಇನ್ನೊಬ್ರಿಗೊಂದು ರೀತಿ ಯಾಕೆ ನಡ್ಕೊಳ್ತಾ ಇದೆ ನಿಮ್ಮ ಸರ್ಕಾರ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ವಕ್ತಾರ ಆಗಿರುವಂತಹ ವಿಜಯ್ ಪ್ರಸಾದ್ ಈ ಒಂದು ವಿಚಾರದಲ್ಲಿ.
ಬೆಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಏನು ನಮಾಜ್ ಮಾಡಲಾಗಿದೆ ಆ ಒಂದು ವಿಚಾರವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೂ ಮುಂಚೆ ಇದೇ ವಿಚಾರವಾಗಿ ಏನು ಪರಮೇಶ್ವರ್ ಅವರು ಕೂಡ ಮಾತನಾಡಿ ಹೇಳಿದ್ರು, ಅದೇನು ಘಟನೆ ಆಗಿದೆ ಅಲ್ಲಿ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಮಾಹಿತಿಯನ್ನು ತಿಳ್ಕೊಂತೀನಿ, ತಿಳ್ಕೊಂಡ ನಂತರ ಮಾತಾಡ್ತೀನಿ ಅಂತ ಪರಮೇಶ್ವರ್ ಅವರು ಕೂಡ ಹೇಳಿದ್ರು. ಹೀಗಾಗಿ ಈ ಒಂದು ವಿಚಾರವಾಗಿ ಕಾಂಗ್ರೆಸ್ ನಾಯಕರಿಗೆ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲರಿಗೂ ಕೂಡ ಕ್ವಶನ್ ಮಾಡ್ತಾ ಇದ್ದಾರೆ. ಬಿಜೆಪಿ ವಕ್ತಾರ ವಿಜಯ್ ಪ್ರಸಾದ್ ಈ ವಿಚಾರವಾಗಿ ಗೃಹ ಸಚಿವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ರು, ಅದ್ರ ಬಗ್ಗೆ ಗೊತ್ತಿಲ್ಲ, ತಿಳ್ಕೊಂಡು ಮಾತನಾಡ್ತೀನಿ ಅಂತ ಹೇಳಿದ್ರು. ಹೀಗಾಗಿ ಯಾಕೆ ಸರ್ಕಾರ ಈ ವಿಚಾರದಲ್ಲಿ ಸುಮ್ಮನೆ ಇದೆ ಅಂತ ಹೇಳಿ ಕ್ವಶನ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ನಲ್ಲಿ ಡಿಕೆ ಸುರೇಶ್ ತಣ್ಣಗಾದ್ರ ಎನ್ನುವಂತಹ ಒಂದು ಕ್ವಶನ್ ಮೂಡ್ತಾ ಇದೆ. ಮಾಜಿ ಸಂಸದ ಡಿಕೆ ಸುರೇಶ್ ದಿಢೀರಂತ ಯಾಕೆ ಸೈಲೆಂಟ್ ಆದ್ರು ಗೊತ್ತಾ? ಗೊತ್ತಿಲ್ಲ. ಇದೇ ಕ್ವಶನ್ ಮೂಡ್ತಾ ಇದೆ. ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾ ಇದ್ರು ಅಣ್ಣನ ಬಗ್ಗೆ, ಮುಖ್ಯಮಂತ್ರಿ ಆಗ್ತಾರೆ ಅಂತ. ಆದ್ರೆ ಇದಕ್ಕಿದ್ದಂತೆ ಯಾಕೆ ಡಿಕೆ ಸುರೇಶ್ ಸೈಲೆಂಟ್ ಆದ್ರು? Dk shivakumar ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ದಿಢೀರಾಗಿ ಈ ರೀತಿಯಾಗಿ ಯಾಕೆ ಸೈಲೆಂಟ್ ಆದ್ರು ಎನ್ನುವಂಥ ಒಂದು ಕ್ವಶನ್ ಮೂಡ್ತಾ ಇದೆ. ಡಿಕೆ ಸುರೇಶ್ ಸೈಲೆಂಟ್ ಆಗೋದ್ರ ಹಿಂದೆ ಇದೆಯಾ ಒಂದು ರಣತಂತ್ರ ಎನ್ನುವಂತಹ ಮಾತು. ಅಣ್ಣನ ಸಿಎಂ ರೇಸ್, ತಮ್ಮನ ಸೈಲೆಂಟ್ ಅಸ್ತ್ರ ಏನ್ ಮಾಡೋಕೆ ಹೊರಟಿದ್ದಾರೆ ಡಿಕೆ ಬ್ರದರ್ಸ್ ಇಬ್ರು ಕೂಡ. ಕೆಎಂಎಫ್ ಅಧ್ಯಕ್ಷ ಸ್ಥಾನದ ಬಗ್ಗೆ ಡಿಕೆ ಸುರೇಶ್ ಸೈಲೆಂಟ್ ಆಗಿದ್ದಾರೆ. ಸಿಎಂ ಪಟ್ಟಕ್ಕೆ ಏರಲು Dk shivakumar ಸತತವಾಗಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಕೈಗೂಡ್ತಾ ಇಲ್ಲ. ಅಣ್ಣ ಶಿವಕುಮಾರ್ ಆಸೆಗೆ ಸಾಥ್ ನೀಡಿದ್ರು ಡಿಕೆ ಸುರೇಶ್, ಇಲ್ಲ ಅವ್ರು ಹಾಗೆ ಆಗ್ತಾರೆ, ಅದನ್ನ ಯಾರು ತಪ್ಸೋಕ್ ಆಗಲ್ಲ ಅಂತ ಒಂದೊಂದ್ಸಲ ಒಂದೊಂದ್ ಹೇಳಿಕೆ ಕೊಟ್ಟಿದ್ರು. ತನ್ನಿಂದ ಅಣ್ಣನಿಗೆ ತೊಂದರೆ ಆಗಬಾರದು ಅಂತ ಸುರೇಶ್ ಏನಾದ್ರೂ ಯೂಟರ್ನ್ ಹೊಡಿತಾ ಇದ್ದಾರೆ, ಸುಮ್ಮನಾಗಿದ್ದಾರೆ. ಮೌನವಾಗಿ ಹೈಕಮಾಂಡ್ ಮನಗೆಲ್ಲೋಕೆ ಡಿಕೆ ಸುರೇಶ್ ತಂತ್ರವನ್ನ ನಡೆಸ್ತಾ ಇದ್ದಾರ. ಅಣ್ಣನಿಗಾಗಿ ಕಾಂಗ್ರೆಸ್ನಲ್ಲಿ ಯಾವ ಹುದ್ದೆ ಕೇಳಿದ್ದಾರೆ ಡಿಕೆ ಸುರೇಶ್ ಗೊತ್ತಿಲ್ಲ. ಈ ಮೊದಲು ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ ನಡೆಸಿದ್ರು ಡಿಕೆ ಸುರೇಶ್. ಈ ಹುದ್ದೆಗೆ ಪೈಪೋಟಿ ಮಾಡಿದ್ದೆ ಅಣ್ಣನ ಸಿಎಂ ಹುದ್ದೆಗೆ ಅಡ್ಡಿ ಆತಂಕ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಡಿಕೆಗಾಗಿ, ಡಿಕೆಶಿಗಾಗಿ ಕಾಂಗ್ರೆಸ್ನಲ್ಲಿ ಸೈಲೆಂಟ್ ಆಗಿದ್ದಾರೆ ಡಿಕೆ ಸುರೇಶ್ ಅಂತ ಹೇಳಲಾಗ್ತಾ ಇದೆ. ಅಣ್ಣನಿಗಾಗಿ ತಮ್ಮನ ಸೈಲೆಂಟ್ ಆಗಿರುವಂತಹ ಒಂದು ಅಸ್ತ್ರ ನೋಡಿ. ಇದೇ ಡಿಕೆ ಸುರೇಶ್ ಕೆಲ ದಿನಗಳ ಹಿಂದೆ ಮಾತನಾಡ್ತಾ ಇದ್ರು ಜೋರ್ ಜೋರಾಗಿ, ಏನು ಅಂತಂದ್ರೆ ನಮ್ಮ ಅಣ್ಣ ಸಿಎಂ ಆಗೇ ಆಗ್ತಾರೆ, ಅದನ್ನು ಯಾರು ಕೂಡ ತಡೆಯೋ ಆಗಲ್ಲ, ಅದು ನಿರ್ಧಾರ ಆಗಿಬಿಟ್ಟಿರುವಂತಹ ವಿಚಾರ, ನೀವ್ಯಾರಾದ್ರೂ ನೋಡಿ ಮಾತನಾಡಿ. ನಮ್ಮಣ್ಣ Dk shivakumar ಏನಿದ್ದಾರೆ ಅವರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರಕ್ಕಾಗಿ, ಕಾಂಗ್ರೆಸ್ ಒಂದು ಪಕ್ಷಕ್ಕಾಗಿ ದುಡಿದಿದ್ದಾರೆ, ಶ್ರಮಿಸಿದ್ದಾರೆ. ಅವರ ಒಂದು ಕೆಲಸವನ್ನು ನೋಡಿ ಆದ್ರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಸಿಎಂ ಸ್ಥಾನವನ್ನು ಕೊಟ್ಟೇ ಕೊಡುತ್ತೆ, ಅದನ್ನು ಯಾರಿಂದಲೂ ಕೂಡ ತಪ್ಪಿಸೋಕೆ ಆಗಲ್ಲ ಅಂತ ಮಾತಾಡಿದ್ರು. ಅದಾದ ನಂತರ ಏನು ಹೇಳಿದ್ರು, ಎಲ್ಲೋ ಒಂದ್ ಕಡೆ ಯೂಟರ್ನ್ ಹೊಡೆಯೋ ರೀತಿಯಲ್ಲಿ ಮಾತನಾಡಿದ್ರು. ಏನಂತ, ನಮ್ಮ ಅಣ್ಣನ ಹಣೆ ಬರದಲ್ಲಿ ಸಿಎಂ ಆಗೋದು ಇದ್ರೆ ಆಗ್ತಾರೆ, ಇಲ್ಲ ಅಂದ್ರೆ ಇಲ್ಲ, ಎಲ್ಲದಕ್ಕೂ ಕೂಡ ಹಣೆ ಬರನೇ ಹೊಣೆ ಅನ್ನುವಂಥ ರೀತಿಯಲ್ಲಿ ಡಿಕೆ ಸುರೇಶ್ ತಮ್ಮ ವರಸೆಯನ್ನ ಬದಲಿಸಿ ಮಾತನಾಡಿದ್ರು. ಅದಾದ ನಂತರ ಮತ್ತೆ ಏನು ಹೇಳಿದ್ರು, ಒಂದು ರೀತಿಯಲ್ಲಿ ಸಿಎಂ Siddaramaiah ಅವರ ಕಡೆ ಮಾತಾಡೋ ರೀತಿ ಮಾತನಾಡಿದ್ರು. ಇಲ್ಲ, ಸಿಎಂ Siddaramaiah ಅವರು ನಮ್ಮ ನಾಯಕರು, ಅವರೇ ನಮ್ಮ ನಾಯಕರು, ಅವರೇ ಸಿಎಂ ಆಗಿರ್ತಾರೆ, ಅವರು ಉತ್ತಮವಾಗಿ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ಅವರು ಬದಲಾದ್ರೆ ನಮ್ಮ ಅಣ್ಣಗೆ ಬರಲಿ ಅಂತ ನಾನು ಆಶಿಸ್ತೀನಿ. ಈ ರೀತಿಯಾದಂತಹ ಒಂದು ಮಾತುಗಳನ್ನು ಆಡಿದ್ರು. ಯಾಕೆ ಈ ರೀತಿಯಾದಂತಹ ಒಂದು ದಿಢೀರ್ ಬದಲಾವಣೆಯ ಮಾತುಗಳು ಅಂತ ಗೊತ್ತಾಗ್ಲಿಲ್ಲ. ಆದ್ರೆ ಇವೆಲ್ಲದಕ್ಕೂ ಮೀರಿ ಈಗ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಸೈಲೆಂಟ್ ಆಗಿನೇ ಏನೋ ಒಂದ್ ಕಡೆ ತೆರೆಯ ಹಿಂದೆ ಕೆಲವೊಂದು ತಂತ್ರಗಳನ್ನು ಮಾಡ್ತಾ ಇದ್ದಾರೆ ಇಬ್ಬರು DK brothers ಕೂಡ. ಯಾಕಂದ್ರೆ ಈ ಕಡೆ Dk shivakumar ಕೂಡ ಒಂದು ರೀತಿಯಲ್ಲಿ ಸೈಲೆಂಟ್ ಆಗಿದ್ದಾರೆ, ಈಗ DK Suresh ಕೂಡ ಸೈಲೆಂಟ್ ಆಗಿದ್ದಾರೆ. ಹಾಗಾದ್ರೆ ಈ ಇಬ್ಬರು ನಾಯಕರು ಸುಮ್ಮನೆ ಇರೋದಕ್ಕೆ ಕಾರಣ ಏನು? ಹೈಕಮಾಂಡ್ ಜೊತೆ ಮಾತಾಗಿದ್ಯಾ? ಏನಾದ್ರೂ ಹೇಳಿದಾರಾ? ಅಥವಾ ಇವರೇ ಹೈಕಮಾಂಡೇ ಸುಮ್ಮನೆ ಇರಿ ಅಂತ ಹೇಳಿದಾರಾ? ಇಲ್ಲ, ನಾವು ಕಾದು ನೋಡಿ ಹೊಡೆಯುವ ಒಂದು ತಂತ್ರವನ್ನ ಅನುಸರಿಸ್ತೀವಿ ಅಂತ ಯೋಚನೆ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. DK Suresh silent ಆಗಿದ್ದು ಯಾಕೆ ಅಂತ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಏನಾದ್ರೂ ಅವರ ಅಣ್ಣನೇ ಹೇಳಿದಾರ, ಇಲ್ಲಪ್ಪ ನೀನೇನು ಮಾತನಾಡಬೇಡ, ಸುಮ್ಮನೆ ಇರು, ಸೈಲೆಂಟ್ ಆಗಿರು, ಈಗ ಪರಿಸ್ಥಿತಿ ಸರಿಯಿಲ್ಲ, ನವೆಂಬರ್ ಕ್ರಾಂತಿ ಅಂತ ಇದ್ರು, ಆ ನವೆಂಬರ್ ಕೂಡ ಬಂದಾಗಿದೆ, ನಾವೇನಾದ್ರೂ ಈಗ ಏನಾದ್ರೂ ಮಾತಾಡಿ ಎಡವಟ್ಟುಗಳನ್ನು ಮಾಡ್ಕೊಂಡ್ರೆ ಇರುವಂತಹ ಒಂದು ಸ್ಥಾನ ಕೂಡ ಹೋಗಿಬಿಡುತ್ತೋ ಅಥವಾ ಏನಾದ್ರೂ ಎಡವಟ್ಟಾಗುತ್ತೋ ಗೊತ್ತಿಲ್ಲ. ಹೀಗಾಗಿ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ನ ಮನ ಗೆಲ್ಲಬೇಕು ಅಂದ್ರೆ ನಾವೀಗ ತಾಳ್ಮೆಯಿಂದ ವರ್ತನೆ ಮಾಡಬೇಕು. ಬೇಕಾಬಿಟ್ಟಿ ಎರ್ರಾಬಿರ್ರಿ ಹೇಳಿಕೆಗಳನ್ನ ಕೊಡೋ ಹಾಗಿಲ್ಲ, ಏನನ್ನು ಮಾತನಾಡೋ ಹಾಗಿಲ್ಲ. ನಾವು ಮಾತನಾಡೋಕ್ಕೂ ಮುಂಚೆ ಯೋಚನೆಯನ್ನು ಮಾಡಿ ಮಾತನಾಡಬೇಕು. ಅದಕ್ಕೆ ನೀನೇನಾದ್ರೂ ಸ್ವಲ್ಪ ಸುಮ್ಮನೆ ಇರು, ಸೈಲೆಂಟ್ ಆಗಿರುವಂತ ಅಣ್ಣ Dk shivakumar ಹೇಳಿದ್ರು ಗೊತ್ತಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಈಗ DK Suresh ತಣ್ಣಗಾಗ್ಬಿಟ್ಟಿದ್ದಾರೆ, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ, ಏನು ಕೂಡ ಸರಿಯಾಗಿ ಮಾತನಾಡ್ತಾ ಇಲ್ಲ. ಅಣ್ಣನ ಒಂದು ಸಿಎಂ ಕುರ್ಚಿಯ ಒಂದು ಹೋರಾಟ ಏನಿದೆ, ಸತತವಾಗಿ ಏನು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ, ಆ ವಿಚಾರವಾಗಿ ಮಾತನಾಡ್ತಾ ಇದ್ರು, ಈಗ ಮಾತನಾಡ್ತಾ ಇಲ್ಲ. Dk shivakumar ಕೂಡ ಸೈಲೆಂಟ್ ಆಗಿದ್ದಾರೆ, ಈ ಕಡೆ DK Suresh ಕೂಡ ಸೈಲೆಂಟ್ ಆಗಿದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಇವರಿಬ್ರು ಏನೋ ಪ್ಲಾನ್ ಮಾಡ್ತಿರಬಹುದು ಅಥವಾ ಇವರಿಗೆ ಹೈಕಮಾಂಡ್ನ ಕೆಲವೊಂದು ಸೂಚನೆಗಳು ಬಂದಿರಬಹುದು ಎನ್ನುವಂತಹ ಒಂದು ಮಾತುಗಳು, ಅನುಮಾನಗಳು ಕೂಡ ಉಟ್ಕೊಳ್ತಾ ಇದೆ. ಹೀಗಾಗಿ ಸದ್ಯಕ್ಕೆ ಈಗ ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ಏನು ಪೈಪೋಟಿ ಮಾಡಿದ್ರಲ್ಲ DK Suresh, ಆ ಒಂದು ವಿಚಾರವಾಗಿ ಕೂಡ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಹೀಗಾಗಿ ಈ ಒಂದು ವಿಚಾರದಿಂದ ಕೂಡ ಯಾವುದೇ ರೀತಿಯಾಗಿ ತೊಂದರೆಗಳು ಆಗಬಾರ್ದು, ಅಣ್ಣನಿಗೆ ಒಂದು ರೀತಿಯಲ್ಲಿ ಸಿಎಂ ಸ್ಥಾನ ಸಿಗಬೇಕು, ಅದಕ್ಕಾಗಿ ನಾನು ಈಗ ಸೈಲೆಂಟ್ ಆಗಿದ್ರೆ ಒಳ್ಳೆಯದು ಅನ್ನುವಂತಹ ಒಂದು ರೀತಿಯಲ್ಲಿನೇ Dk shivakumar ತಮ್ಮ DK Suresh silent ಆಗಿದ್ದಂತೆ ಕಾಣ್ತಾ ಇದೆ. ನಮ್ಮ ಅಣ್ಣನಿಗೆ ಸಿಎಂ ಸ್ಥಾನ ಸಿಕ್ಕ ಮೇಲೆ ಆಮೇಲೆ ನಾನು ಮಾತನಾಡ್ತೀನಿ, ಅಲ್ಲಿವರೆಗೂ ಸುಮ್ಮನಿದ್ಬಿಡೋಣ, ಯಾಕೆ ಬೇಕು ಇಲ್ಲದ ಉಸಾಬರಿ, ಯಾಕೆ ವಿವಾದಗಳನ್ನು ಮೈ ಮೇಲೆ ಎಳ್ಕೋಬೇಕು, ಯಾಕೆ ಹೈಕಮಾಂಡ್ ಕಣ್ಣಿಗೆ ಗುರಿಯಾಗಬೇಕು ಅಂತ ಹೇಳಿ ಸೈಲೆಂಟ್ ಆದಂತೆ ಕಾಣ್ತಾ ಇದೆ. ಈಗ ಬ್ರೇಕ್ ಆದ್ಮೇಲೆ ನ್ಯೂಸ್ ಮುಂದುವರಿಯುತ್ತೆ.